ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದ ನಂಟು ಕಥೆಯ ಏಳನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಯ್ ಆಕಾಶಣ್ಣ, ಸಾರಿ ಬರುವಾಗ ಸ್ವಲ್ಪ ಲೇಟ್ ಆಯಿತು ಎಂದು ಹೇಳಿದ ಆರಾಧ್ಯ ಅವಿನ್ನ ಕಡೆ ನೋಡಿದಳು. ಅವನು ಧರಿಸಿದ ಬಟ್ಟೆ, ಬ್ರ್ಯಾಂಡೆಡ್ ಶೂಸ್ನಿಂದಲೇ ಅವಳಿಗೆ ತಿಳಿದಿತ್ತು ತಾನು ರೀಲ್ ಹೆಂಡತಿಯಾಗಿ ಆಕ್ಟ್ ಮಾಡಬೇಕಾಗಿರೋ ಹುಡುಗ ಇವನೇ ಎಂದು. ನಮಸ್ತೆ ಎಂದವಳು ಅವನಿಗೆ ತನ್ನೆರಡು ಕೈ ಜೋಡಿಸಿ ಒಂದು ಮುಗುಳು ನಗೆ ಕೊಟ್ಟಳು. ಅವಳನ್ನೇ ಎವೆ ಇಕ್ಕದೆ ನೋಡುತ್ತಿದ್ದವನು ಹಾಯ್ ನಮಸ್ಕಾರ ಎಂದು ಬಡಬಡಿಸಿದನು. ಅದಾಗಲೇ ಅವನ ಹೃದಯ ತಾಳ ತಪ್ಪಿತ್ತು. ಅವನ ಅವಸ್ಥೆ ನೋಡಿದ ಆಕಾಶ್, ಏನು ಆಗಿದೆ ನಿಂಗೆ? ಇಷ್ಟೊತ್ತು ಇವಳು ಬರಲಿಲ್ಲ ಅಂತ ಹೇಳಿ ಉರಿಸಿಂಗನ ಹಾಗೆ ಮುಖ ಮಾಡ್ಕೊಂಡಿದ್ದೆ, ಆದ್ರೆ ಈಗ ನೋಡಿದ್ರೆ ಒಳ್ಳೆ ತಿಕ್ಲು ತಿಕ್ಲಾಗಿ ಆಡ್ತಾ ಇದ್ದೀಯಲ್ಲೋ, ಅದೇನು ಮಾತಾಡ್ಬೇಕಂತ ಇದೆಯೋ ಅದನ್ನು ಮಾತಾಡಿ ಮುಗಿಸು ಎಂದು ಅವಿನ ಕಿವಿಯಲ್ಲಿ ಉಸುರಿದ ಆಕಾಶ್ ಆರಾಧ್ಯಳ ಪಕ್ಕದಲ್ಲಿ ನಿಂತಿದ್ದ ಅಂಜಲಿಯನ್ನು ಕಂಡು, ಅಂಜಲಿ ನೀವು ಕೂಡ ಕೂತ್ಕೊಳ್ಳಿ ಬನ್ನಿ, ಯಾಕೆ ನಿಂತಿದ್ದೀರಾ ಎಂದನು. ಅವನ ಮಾತಿಗೆ ಮುಗುಳು ನಕ್ಕ ಅಂಜಲಿ thanks ಎಂದಷ್ಟೇ ಹೇಳಿ ಆರಾಧ್ಯಳ ಹತ್ತಿರ ಕುಳಿತುಕೊಂಡಳು. ಆರಾಧ್ಯ, ಇವನೇ ನಾನು ಹೇಳಿದ ಹುಡುಗ, ನನ್ನ ಬೆಸ್ಟ್ ಫ್ರೆಂಡ್ ಅವಿನ್ ಪೂರ್ಣಚಂದ್ರ ಅಂತ ಹೆಸರು ಎಂದ ಆಕಾಶ್ ಅವಿನ ಕಡೆ ತಿರುಗಿ, ಅವಿನ್ ಇವಳೇ ಆರಾಧ್ಯ, ನನ್ನ ಒಡ ಹುಟ್ಟಿದ ತಂಗಿ ಅಲ್ಲ, ಆದರೆ ಅದಕ್ಕಿಂತಲೂ ಹೆಚ್ಚು ತುಂಬ ಒಳ್ಳೆ ಹುಡುಗಿ. ಈಗ ನೀವಿಬ್ಬರು ನಿಮ್ಮ ಮಾತುಕತೆನ ಆಡಿ, ನಾನು ಮತ್ತೆ ಅಂಜಲಿ ಹೊರಗಿರ್ತೀವಿ ಎಂದವನು, ಅಂಜಲಿ ಬನ್ನಿ ನಾವು ಆ ಕಡೆ ಹೋಗೋಣ, ಅವರಿಗೆ ಏನಾದರೂ ಪರ್ಸ್ನಲ್ ಆಗಿ ಮಾತಾಡೋಕ್ಕಿದ್ರೆ ಮಾತಾಡಲಿ ಬಿಡಿ, ನಾವ್ಯಾಕೆ ಸುಮ್ಮನೆ ಇಲ್ಲಿ ಎಂದು ಹೇಳಿ ಎದ್ದನು. ಅವನ ಮಾತಿಗೆ ಸರಿ ಎಂದು ತಲೆದೂಗಿದ ಅಂಜಲಿ, ಸರಿ ಆಕಾಶ್ ಬನ್ನಿ ಎಂದು ಹೇಳಿ ಎದ್ದು ಅವನ ಜೊತೆ ಹೋಗಲು ಮುಂದಾದಳು. ಹೋಗಲು ಮುಂದಾಗಿದ್ದ ಇಬ್ಬರನ್ನ ಕೂಡ ತಡೆದರು ಅವಿನ್ ಮತ್ತು ಆರಾಧ್ಯ. ಅರೆ ನೀವು ಯಾಕೆ ಹೋಗಬೇಕು, ನೀವಿಲ್ಲೇ ಇರಿ, ನಾವೇನು ಪರ್ಸ್ನಲ್ ಆಗಿ ಮಾತಾಡ್ಕೊಳ್ಳೋದಕ್ಕೆ ಲವ್ವರ್ಸ್ ಅಲ್ಲ, ಆ ಥರ ಪರ್ಸ್ನಲ್ ಗಿರ್ಸ್ನಲ್ ಏನಿಲ್ಲ, ನೀವಿಬ್ಬರು ನಮ್ಮ ಕಣ್ಮುಂದೆನೇ ಇರಿ, ನಮಗೇನು ಪ್ರಾಬ್ಲಮ್ ಇಲ್ಲ ಎಂದ ಅವಿನ್ಗೆ ತನ್ನ ಧ್ವನಿಯನ್ನು ಸೇರಿಸಿದಳು ಆರಾಧ್ಯ. ಗೆಳೆಯರ ಮಾತಿಗೆ ಸರಿಯೆಂದು ಹೇಳಿ ಆಕಾಶ್ ಅಂಜಲಿ ಇಬ್ಬರು ಮತ್ತಲ್ಲಿಯೇ ಕುಳಿತರು. ಈಗ ಮಾತುಕತೆಯಾಡಲು ಅವಿನೇ ಮುಂದಾದನು. ನೋಡಿ ಆರಾಧ್ಯ, ನಿಮಗೆ ಈಗಾಗಲೇ ಎಲ್ಲ ವಿಷಯನ ಆಕಾಶ್ ಹೇಳಿದ್ದಾನೆ ಅಂತ ಅಂದ್ಕೊಳ್ತೀನಿ, ಆದರೂ ಕೂಡ ಯಾವುದಕ್ಕೂ ಒಂದ್ಸಲ ನಾನು ಕೂಡ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಆಕಾಶ್ ಹೇಳಿದ ಹಾಗೆ ನನಗೆ ಒಬ್ಬಳು ಬಾಡಿಗೆ ಹೆಂಡತಿ ಬೇಕು. I mean ನನ್ನ ತಂದೆ ತಾಯಿಗೆ ಒಬ್ಬಳು ಒಳ್ಳೆ ಸೊಸೆ, ಹಾಗೆ ನನಗೆ ಒಬ್ಬಳು ಹೆಂಡತಿ ಥರ ಆ್ಯಕ್ಟ್ ಮಾಡೋ ಹುಡುಗಿ ಬೇಕು. ಸಮಾಜದ ಮುಂದೆ ಮಾತ್ರ ನನ್ನ ಹೆಂಡತಿ ಆಗಿರಬೇಕು, ಆದರೆ ನಾವಿಬ್ಬರು ಇರುವಾಗ ನಮ್ಮ ಮಧ್ಯೆ ಯಾವ ಸಂಬಂಧ ಕೂಡ ಇರಲ್ಲ. ಆ ಥರ ಆ್ಯಕ್ಟ್ ಮಾಡೋ ಹುಡುಗಿನ ನಾನೇನು ಹಾಗೆ ಸುಮ್ಮನೆ ಬಿಡಲ್ಲ. ಅವಳಿಗೆ ಒಂದು ಲಕ್ಷ ಕ್ಯಾಶ್ ಕೊಡ್ತೀನಿ, ಆದರೆ ನಾನು ಹಾಕೋ ಎಲ್ಲ ಕಂಡೀಷನ್ಗೆ ಕೂಡ ಆ ಹುಡುಗಿ ಒಪ್ಕೋಬೇಕು. ಹಾಗೆ ನನ್ನ ಕೆಲಸ ಆಗ್ತಾ ಇದ್ದ ಹಾಗೆ ಆ ಒಂದು ಲಕ್ಷ ಕ್ಯಾಶ್ನ ತಗೊಂಡು ನನ್ನ ಲೈಫ್ನಿಂದ ದೂರ ಹೋಗಬೇಕು. ಇದಕ್ಕೆ ನೀವು ಸರಿಯಾದ ಹುಡುಗಿ ಅಂತ ಆಕಾಶ್ ನಿಮ್ಮನ್ನು ನನಗೆ ಸಜೆಸ್ಟ್ ಮಾಡ್ದ.
ಆದರೂ ಕೂಡ ನಿಮ್ಮ ಹತ್ರ ಒಮ್ಮೆ ಮಾತಾಡಿ ಮುಂದುವರೆಯೋಣ ಅಂತ ಹೇಳಿ ನಿಮ್ಮನ್ನು ಇಲ್ಲಿಗೆ ಬರೋದಕ್ಕೆ ಹೇಳಿದೆ. ಈಗ ನಿಮಗೆ ನಾನು ಹೇಳಿದ ವಿಷಯದ ಬಗ್ಗೆ ಕ್ಲಾರಿಟಿ ಸಿಕ್ಕಿರಬಹುದು. ಸೊ ಈಗ ನಿಮ್ಮ ನಿರ್ಧಾರ ಏನು ಅನ್ನೋದನ್ನು ಹೇಳಿ. ಬಟ್ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ, ಯಾಕಂದರೆ ಕೊನೆ ಮೂಮೆಂಟ್ನಲ್ಲಿ ನನಗೆ ಕೈ ಕೊಡೋ ಹಾಗಿಲ್ಲ ಎಂದು ಗಂಭೀರ್ಯದಿಂದ ಹೇಳಿದನು. ಅವನ ಮಾತಿಗೆ ಒಂದು ಕ್ಷಣ ಮೌನ ವಹಿಸಿದ ಆರಾಧ್ಯ, ಸರಿ ಅವಿನವರೇ, ನನಗೆ ನಿಮ್ಮ ರೀಲ್ ಹೆಂಡತಿಯಾಗಿ ಆ್ಯಕ್ಟ್ ಮಾಡೋದಕ್ಕೆ ಒಪ್ಪಿಗೆ ಇದೆ. ಹಾಗೆ ನಾನು ನಿಮ್ಮೆಲ್ಲ ಕಂಡೀಷನ್ನ ಕೂಡ ಒಪ್ಕೊಂಡಿದ್ದೀನಿ. ಆದರೆ ನನಗೆ ಹಣ ಮಾತ್ರ ಬೇಗ ಕೊಡಬೇಕು. ಅಂದರೆ ನನ್ನ ಅಮ್ಮನಿಗೆ ಟ್ರೀಟ್ಮೆಂಟ್ ಕೊಡಿಸೋಕಿದೆ, ಹಾಗಾಗಿ ಅದಕ್ಕೆ ಒಂದು ಲಕ್ಷ ಬೇಕು ಅಂತ ಡಾಕ್ಟರ್ ಹೇಳಿದರು. ಅದಕ್ಕೋಸ್ಕರ ನಾನು ಈ ಕೆಲಸಕ್ಕೆ ಒಪ್ಕೊಂಡಿರೋದು. ಸೊ ಮದುವೆ ಆದ ತಕ್ಷಣ ನನ್ನ ಕೈಗೆ ಕ್ಯಾಶ್ ಬರಬೇಕು ಎಂದು ನೇರವಾಗಿ ಹೇಳಿಯೇ ಬಿಟ್ಟಳು. ಯಾಕೆಂದರೆ ಅವಳಿಗೆ ತನ್ನ ತಾಯಿಯನ್ನು ಕಾಪಾಡಿಕೊಳ್ಳುವುದಷ್ಟೇ ಮುಖ್ಯ ಆಗಿತ್ತು. ಓಕೆ, ನನಗೆ ನಿಮ್ಮ ಕಂಡೀಷನ್ ಕೂಡ ಒಪ್ಪಿಗೆ ಇದೆ. ನಮ್ಮಿಬ್ಬರ ಮದುವೆ ಆದ ತಕ್ಷಣ ನಿಮ್ಮ ಕೈಗೆ ಒಂದು ಲಕ್ಷ ಕ್ಯಾಶ್ ಬರುತ್ತೆ. ನನಗೂ ನಿಮ್ಮ ಕಷ್ಟ ಅರ್ಥ ಆಗುತ್ತೆ. ನಾನು ಹೇಗೆ ನನ್ನ ಕೆಲವು ಸಮಸ್ಯೆಗೋಸ್ಕರ ಈ ಮದುವೆ ಆಗ್ತಾ ಇದ್ದೀನೋ ಹಾಗೆ ನೀವು ಕೂಡ ನಿಮ್ಮ ಕೆಲವೊಂದು ಪರ್ಸನಲ್ ಸಮಸ್ಯೆಗೋಸ್ಕರ ಈ ರೀಲ್ ಮದುವೆಗೆ ಒಪ್ಕೊಂಡಿದ್ದೀರಾ ಅಂತ ನಂಗೆ ಗೊತ್ತು. ಆದರೆ ಇನ್ನೊಂದು ವಿಷಯ ಆರಾಧ್ಯ, ಈ ತಿಂಗಳು ಎಂಡ್ ಆಗೋಕ್ಕಿಂತ ಮುಂಚೆ ನಮ್ಮಿಬ್ಬರ ಮದುವೆ ಆಗಬೇಕು. ಇದಕ್ಕೆ ನೀವು ತಯಾರಾಗಿ ಇದ್ದೀರಾ ತಾನೆ ಎಂದು ಕೇಳಿದ ಅವಿನ್ಗೆ, ಖಂಡಿತ ಅವಿನ್ ಅವರೇ, ನಂಗೆ ಒಪ್ಪಿಗೆ ಇದೆ. ಆದರೆ ಅಮ್ಮನಿಗೆ ಹೇಳದೆ ನಾನು ಮದುವೆ ಮಾಡ್ಕೊಳ್ಳಲ್ಲ, ಅದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ ಎಂದಳು ಆರಾಧ್ಯ. ಅವಳ ಮಾತಿಗೆ ನಕ್ಕ ಅವಿನ್, ವಾಟ್, ಅಮ್ಮನಿಗೆ ವಿಷಯ ತಿಳಿಸ್ತೀರಾ? ರೀ ಆರಾಧ್ಯ, ನಾವು ನಿಜವಾಗ್ಲೇನು ಮದುವೆ ಆಗ್ತಿಲ್ಲ, ಇದು ಬರೀ ರೀಲ್ ಮದುವೆ ಅಷ್ಟೇ, ರಿಯಲ್ ಮದುವೆ ಅಲ್ಲ. ನಮ್ಮ ನಮ್ಮ ಕೆಲಸ ಆದ ತಕ್ಷಣ ಮುರಿದು ಹೋಗಿ ಈ ಮದುವೆ ಬಗ್ಗೆ ಅವ್ರ ಹತ್ರ ಯಾಕೆ ಹೇಳ್ತೀರಾ? ನೀವು ಹೇಳಿದ್ರು ಅವ್ರು ಈ ಮದುವೆಗೆ ಒಪ್ಕೊಳ್ತಾರೆ ಅಂತ ಅನಿಸುತ್ತೆ ನಿಮಗೆ ಎಂದು ಕೇಳಿದನು. ಇಲ್ಲ ಅವಿನ್, ರೀಲ್ ಮದುವೆ ಆಗಲಿ ರಿಯಲ್ ಮದುವೆ ಆಗಲಿ ನನ್ನ ತಾಯಿ ಹತ್ರ ಆ ವಿಷಯನ ಹೇಳದೆ ಹೋದರೆ ನನ್ನ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಹಾಗಂತ ಹೇಳಿ ನಾನು ಆಗ್ತಾ ಇರೋ ಮದುವೆ ನಿನ್ನ ಟ್ರೀಟ್ಮೆಂಟ್ ಕೊಡಿಸೋಕ್ಕೋಸ್ಕರ ಹಣ ಹೊಂದಿಸೋಕೆ ಒಬ್ರಿಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಆ ಕಾರಣಕ್ಕೆ ಈ ಮದುವೆ ಇದು ನಿಜವಾದ ಮದುವೆ ಅಂತ ಮನೇಲಿ ಹೇಳಲ್ಲ. ಅದನ್ನು ಹೇಳಿದರೆ ಅಮ್ಮ ತುಂಬ ನೊಂದ್ಕೊಂಡು ಬಿಡ್ತಾರೆ ಅಂತ ನಂಗೆ ಗೊತ್ತು. ಆದರೆ ಅವರಿಂದ ಈ ವಿಷಯನ ಹೇಳದೆ ನಿಮ್ಮ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ನನ್ನ ಅಮ್ಮನಿಗೆ ಈ ವಿಷಯ ಹೇಳಿನೇ ನಾನು ಮದುವೆ ಆಗೋದು. ನಮ್ಮ ದೃಷ್ಟಿಯಲ್ಲಿ ಇದು ರೀಲ್ ಮದುವೆ, ಆದರೆ ಅಮ್ಮನ ದೃಷ್ಟಿಯಲ್ಲಿ ಇದು ರಿಯಲ್ ಮದುವೆ. ಯೋಚನೆ ಮಾಡಬೇಡಿ ಅವಿನ್, ನಿಮಗಿದ್ರಿಂದ ಮುಂದೆ ಯಾವ ಸಮಸ್ಯೆ ಕೂಡ ಆಗಲ್ಲ, ಅದನ್ನು ನಾನು ನೋಡ್ಕೋತೀನಿ ಎಂದಳು ಆರಾಧ್ಯ. ಸರಿ ಹಾಗಾದರೆ ನೀವಿಷ್ಟು ಹೇಳಿದ ಮೇಲೆ ನಾನು ಬೇಡ ಅನ್ನಲ್ಲ, ನಿಮ್ಮಿಷ್ಟ. ಬಟ್ ಇದರಿಂದ ನನ್ನ ಲೈಫ್ಗೆ ಮುಂದೆ ಯಾವುದೇ ತರಹದ ಪ್ರಾಬ್ಲಮ್ ಕೂಡ ಆಗಬಾರ್ದು. ನೀವು ನಿಮ್ಮ ತಾಯಿ ಹತ್ರ ವಿಷಯ ಹೇಳಿ, ಆದಷ್ಟು ಬೇಗ ಊರಿಗೆ ಹೋಗಿ ನಿಮ್ಮ ಮನೆಯವರಿಗೆ ವಿಷಯ ತಿಳಿಸ್ಬಿಡಿ, ಯಾಕಂದರೆ ನಮ್ಮಲ್ಲಿ ಟೈಮ್ ತುಂಬ ಕಮ್ಮಿ ಇದೆ ಎಂದನು ಅವಿನ್. ಊರಿಗೆ ನಾಳೆನೇ ಹೋಗ್ತೀನಿ ಅವಿನ್ ಅವರೇ, ಆದರೆ ನಾನು ಒಬ್ಬಳೇ ಅಲ್ಲ, ನೀವು ಕೂಡ ನನ್ನ ಜೊತೆ ಬರಬೇಕಾಗುತ್ತೆ. I know ಇದು ರೀಲ್ ಮದುವೆ, ಆದರೆ ಅಮ್ಮನಿಗೆ ಗೊತ್ತಿಲ್ವಲ್ಲ, ಸೊ ನೀವು ಕೂಡ ನನ್ನ ಜೊತೆಗೆ ಬನ್ನಿ, ಆಗ ಅಮ್ಮನಿಗೂ ಸ್ವಲ್ಪ ಧೈರ್ಯ ಬರುತ್ತೆ ಎಂದಳು. ಅವಳ ಮಾತು ಕೇಳಿದವನು ಗೆಳೆಯನ ಕಡೆ ತಿರುಗಿ, ಸರಿ ಓಕೆ ಹೇಳು ಎನ್ನುವ ಹಾಗೆ ಕಣ್ಣಲ್ಲಿಯೇ ಸನ್ನೆ ಮಾಡಿದನು ಆಕಾಶ್. ಅವನ ಸನ್ನೆಯ ಮೇರೆಗೆ ಸರಿ ಆರಾಧ್ಯ, ನಾಳೆ ಬೆಳಿಗ್ಗೆ ನಾನು ಬರ್ತೀನಿ, ನಿಮ್ಮ ತಾಯಿ ಹತ್ರ ಮಾತಾಡ್ತೀನಿ ಎಂದನು. ಸರಿ ಅವಿನ್, ನಾವಿನ್ನು ಬರ್ತೀವಿ ಎಂದವಳು ಆಕಾಶಣ್ಣ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಎದ್ದಳು. ಅಂಜಲಿ ಕೂಡ ಎದ್ದು ನಾವಿನ್ನು ಬರ್ತೀವಿ ಆಕಾಶ್ ಅವರೇ ಬರ್ತೀನಿ ಎಂದು ಹೇಳಿದಳು. ಅವರಿಗೆ ವಿದಾಯ ಹೇಳಿ ಅಲ್ಲಿಂದ ಗೆಳತಿಯರಿಬ್ಬರು ಹೊರಟರು. ಅಬ್ಬಾ, ಅಂತೂ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಈಗಾದರೂ ನನ್ನ ನಿನ್ನ ಬೆಸ್ಟ್ ಫ್ರೆಂಡ್ ಅಂತ ಒಪ್ಕೋತೀಯಾ? ನೋಡು ನಿಂಗೋಸ್ಕರ ನಾನು ಎಂಥ ಹೆಲ್ಪ್ ಮಾಡಿದೆ ಅಂತ ಎಂದನು ಆಕಾಶ್. ಹೆಲ್ಪ್ ಏನೋ ಮಾಡಿದೆ, ಆದರೆ ಸಮಸ್ಯೆ ಇನ್ನೂ ಕಂಪ್ಲೀಟ್ ಆಗಿ ಸಾಲ್ವ್ ಆಗಿಲ್ಲ ಅಲ್ವಾ? ನನ್ನ ಮತ್ತು ಆರಾಧ್ಯನ ಮದುವೆ ಒಂದು ಆಗಿಬಿಡಲಿ, ಆಗ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಒಪ್ಕೋತೀನಿ. ಈಗ ನಡಿ ಬಾ ಹೋಗೋಣ ಎಂದು ನಕ್ಕು ಅಲ್ಲಿಂದ ಎದ್ದನು ಅವಿನ್. ಸರಿ ಸರಿ ಆಯಿತು ಬಿಡು ಎಂದ ಆಕಾಶ್ ಕೂಡ ಗೆಳೆಯನ ಜೊತೆ ತನ್ನ ಮನೆ ಕಡೆ ಹೊರಟನು. ಆರಾಧ್ಯ, ನೋಡಿದ್ಯಾ ನಿನ್ನ ಪ್ರಾಬ್ಲಮ್ ಅದೆಷ್ಟೊಂದು ಈಸಿಯಾಗಿ ಸಾಲ್ವ್ ಆಯ್ತಂತ? ನಾನು ನಿಂಗೆ ಹೇಳಿಲ್ವಾ ಆಕಾಶ್ ಅವರು ತುಂಬ ಒಳ್ಳೆಯವರು, ಅವ್ರ ಹತ್ರ ನಿನ್ನ ಸಮಸ್ಯೆನ ಹೇಳ್ಕೊಂಡ್ರೆ ಖಂಡಿತ ಅವರೇನಾದರೂ ಒಂದು ಸಹಾಯ ಮಾಡ್ತಾರೆ ಅಂತ. ಕೊನೆಗೂ ನಾನು ಹೇಳಿದ್ದು ನಿಜ ಆಯಿತು, ಈಗ ಹ್ಯಾಪಿನಾ ಎಂದು ಹೇಳಿದ ಅಂಜಲಿ ಗೆಳತಿಯ ಭುಜ ಹಿಡಿದಳು. ಹ್ಞೂ ಕಣೆ, ಈಗ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು. ಅಮ್ಮನನ್ನು ಹೇಗೆ ಉಳಿಸಿಕೊಳ್ಳೋದು, ಅವರನ್ನು ನನ್ನ ಕೈಯಿಂದ ಉಳಿಸಿಕೊಳ್ಳೋಕೆ ಆಗುತ್ತೋ ಇಲ್ವಂತ ಭಯ ಆಗ್ತಿತ್ತು. ಕೊನೆಗೂ ಆ ದೇವರು ಅವಿನ್ ಮತ್ತು ಆಕಾಶ ನನ್ನ ರೂಪದಲ್ಲಿ ಬಂದು ನನ್ನ ಸಮಸ್ಯೆಗೆ ಪರಿಹಾರ ಕೊಟ್ಟು ಬಿಟ್ಟ. ಆದರೆ ಯಾಕೋ ಮನಸ್ಸಿನೊಳಗೆ ಏನೋ ಒಂಥರ ಭಯ ಆಗ್ತಿದೆ ಕಣೆ. ಈಗ ಏನೋ ಅಮ್ಮನನ್ನು ಉಳಿಸಿಕೊಳ್ಳೋಕೆ ಈ ರೀಲ್ ಮದುವೆಗೆ ಒಪ್ಕೊಂಡಿದ್ದೀನಿ, ಆದರೆ ಮುಂದೊಂದಿನ ಈ ಮದುವೆ ಸುಳ್ಳಿನ ಮದುವೆ ಅಂತ ಅಮ್ಮನಿಗೆ ವಿಷಯ ಗೊತ್ತಾದರೆ ಆಗೇನು ಮಾಡೋದು, ಅದೇ ಯೋಚನೆ ಆಗಿಬಿಟ್ಟಿದೆ ಎಂದು ತನ್ನ ಮನಸ್ಸಿನ ಕಳವಳವನ್ನು ಗೆಳತಿಯ ಮುಂದೆ ಬಿಚ್ಚಿಟ್ಟಳು ಆರಾಧ್ಯ. ಗೊತ್ತಾದರೆ ತಾನೇ, ಅದನ್ನು ಮುಂದೆ ನೋಡ್ಕೊಳ್ಳೋಣ. ಈಗ ನಿಮ್ಮಮ್ಮ ಹುಷಾರಾಗೋದು ಮುಖ್ಯ ಆರಾಧ್ಯ, ಮಿಕ್ಕಿದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡ, ಅದನ್ನೆಲ್ಲ ಮುಂದೆ ನೋಡ್ಕೊಂಡ್ರೆ ಆಯಿತು. ಈಗ ಮಲ್ಕೋ ಬಾ, ನಾಳೆ ಅವಿನ ಅವರು ಬರ್ತಾರೆ, ಅವರು ಬರುವಷ್ಟು ಹೊತ್ತಿಗೆ ನೀನು ಎದ್ದು ಬೇಗ ರೆಡಿ ಆಗಬೇಕು ಎಂದಳು ಅಂಜಲಿ. ಅವಳ ಮಾತಿಗೆ ಯಾಂತ್ರಿಕವಾಗಿ ಸರಿ ಎಂಬಂತೆ ತಲೆ ಆಡಿಸಿದ ಆರಾಧ್ಯ ಮಂಚದ ಮೇಲೆ ಉರುಳಿಕೊಂಡಳು. ಮಗ ಖುಷಿಯಾಗಿರುವುದನ್ನು ಕಂಡ ಪೂರ್ಣಚಂದ್ರರವರು, ಏನೇ ನಿನ್ನ ಮಗ ಇವತ್ತು ಇಷ್ಟೊಂದು ಖುಷಿಯಾಗಿದ್ದಾನೆ, ಏನು ಸಮಾಚಾರ ಅಂತೆ ಎಂದು ಹೆಂಡತಿಯ ಬಳಿ ಕೇಳಿದರು. ವಿಷಯ ಏನು ಅಂತ ಗೊತ್ತಿಲ್ಲ ರೀ, ಆದರೆ ಇತ್ತೀಚೆಗೆ ತುಂಬ ಖುಷಿಯಾಗಿರ್ತಾನೆ ಅನ್ನೋದು ಮಾತ್ರ ನಿಜ. ಅವನು ಮದುವೆಗೆ ಒಪ್ಕೊಂಡಿದ್ದೇ ಒಂದು ದೊಡ್ಡ ವಿಷಯ, ಬಹುಶಃ ಆ ವಿಷಯದಿಂದಲೇ ಖುಷಿಯಾಗಿದ್ದಾನೆ ಅನಿಸುತ್ತೆ. ಇರಲಿ ಬಿಡಿ, ಅವನು ಖುಷಿಯಾಗಿದ್ದರೆ ನಮಗೂ ಖುಷಿ ಅಲ್ವಾ ಎಂದರು ಪದ್ಮಾವತಿ. ಅದು ಹೌದನ್ನು, ಒಟ್ನಲ್ಲಿ ಈ ಮನೆಗೆ ಸೊಸೆ ಬರ್ತಾಳಲ್ಲ ಅಷ್ಟು ಸಾಕು ಎಂದು ಹೆಂಡತಿಯ ಮಾತಿಗೆ ಧ್ವನಿಗೂಡಿಸಿದರು ಪೂರ್ಣಚಂದ್ರರು. ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಿ ರೆಡಿ ಆಗಬೇಕು, ಆರತಿ ಜೊತೆ ಅವರ ಊರಿಗೆ ಹೋಗೋಕಿದೆ. ಹುಡುಗಿಯನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾಳೆ, ನೋಡುವಾಗ ತುಂಬ ಒಳ್ಳೆ ಹುಡುಗಿ ಅನಿಸುತ್ತೆ. ಒಳ್ಳೆಯವಳು ಕೆಟ್ಟವಳು ಅದನ್ನು ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ, ಒಟ್ಟಿನಲ್ಲಿ ನನ್ನ ಪ್ರಾಬ್ಲಮ್ ಸಾಲ್ವ್ ಆದರೆ ಸಾಕು ಎಂದು ಹೇಳಿಕೊಂಡ ಅವಿನ್ ಮಂಚದ ಮೇಲೆ ಮಲಗಿ ಹಾಯಾಗಿ ನಿದ್ದೆ ಮಾಡಿದನು. ಮುಂದುವರಿಯುವುದು.